ರಾಜ್ಯ ರಾಜಕೀಯದಲ್ಲಿ ಈಗ ಲೋಕಸಭೆಯ election ಕನವರಿಕೆ ಶುರುವಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಸಂಪುಟ ಸಚಿವರ ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಸಚಿವರಾದ ಸತೀಶ್ ಜಾರಕಿಹೊಳಿ, ಎಚ್ ಕೆ ಪಾಟೀಲ್ ಸೇರಿದಂತೆ ಸಾಕಷ್ಟು ಮಂದಿ ಇದರಲ್ಲಿ ಭಾಗಿಯಾಗಿದ್ದರು. ಹಾಗಾದ್ರೆ ಈ ಡಿನ್ನರ್ politics ನ ಅಸಲಿ ಕಹಾನಿ ಏನು? ರಾಜ್ಯ ರಾಜಕೀಯದಲ್ಲಿ ಈಗ ಲೋಕಸಭಾ election ನ ಕನವರಿಕೆ ಶುರುವಾಗಿರುವಂತದ್ದು, ಸರ್ವಂ ಲೋಕಸಭಾ ಮಯಂ ಆಗ್ತಾ ಇರುವಂತದ್ದು. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಸಂಪುಟ ಸಚಿವರ ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರಂದ್ರೆ ಸಚಿವರಾದ ಸತೀಶ್ ಜಾರಕಿಹೊಳಿ, ಎಚ್ ಕೆ ಪಾಟೀಲ್ ಸೇರಿದಂತೆ ಶಿವರಾಜ್ ತಂಗಡಗಿ ಸೇರಿದಂತೆ ಒಂದಿಷ್ಟು ಮಂದಿ ಭಾಗಿಯಾಗಿದ್ರು. ಇದು ಈಗ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ, ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. ಯಾಕಂದ್ರೆ ಒಂದು ಕಡೆ ಲೋಕಸಭಾ ಚುನಾವಣೆ ಇನ್ನ ಮೂರು ತಿಂಗಳು ಮಾತ್ರ ಬಾಕಿ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ಕೂಡ ನಡೀತಾ ಇರುವಂತದ್ದು. ಒಂದು ಕಡೆ BJP ಆಪರೇಷನ್ ಕಮಲವನ್ನ ಮಾಡ್ತಾ ಇದೆ, ಗರ್ವಾಪಸಿ ವಿಚಾರ ಜೋರಾಗಿ ಸದ್ದು ಮಾಡ್ತಾ ಇದೆ. ಇದರ ನಡುವೆ ನಿನ್ನೆ ರಾತ್ರಿ ಸಿಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಸಂಪುಟ ಸಚಿವರ ಡಿನ್ನರ್ ಮೀಟಿಂಗ್ ನಡೆದಿರುವಂಥದ್ದು. ಈ ಮೀಟಿಂಗ್ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಎಚ್ ಕೆ ಪಾಟೀಲ್, ಶಿವರಾಜ್ ತಂಗಡಗಿ ಈ ಸಚಿವರು ಭಾಗಿಯಾಗಿದ್ದರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಈ ನಾಯಕರಿದ್ದಾರಲ್ವಾ ಸಚಿವರು, ಈ ಸಚಿವರು ಭಾಗಿಯಾಗಿರುವಂಥದ್ದು ಉತ್ತರ Karnataka ದ ಸಚಿವರಾಗಿರುವಂಥದ್ದು, ಅದರಲ್ಲೂ ಕೂಡ ಕಲ್ಯಾಣ Karnataka, ಉತ್ತರ Karnataka ಭಾಗದ ಸಚಿವರು. ಈ ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿಯ ಚರ್ಚೆಯನ್ನ ನಡೆಸಿದ್ರು, ಅದರಲ್ಲೂ ಕೂಡ ಈಗಾಗಲೇ ಉತ್ತರ Karnataka ವನ್ನ ಟಾರ್ಗೆಟ್ ಮಾಡಿದಂತಹ Congress ಗೆ ಜಗದೀಶ್ ಶೆಟ್ಟರ್ ಮತ್ತೆ ಗರ್ವಾಪಸಿ ಆಗಿರುವಂತಹ ವಿಚಾರ ಇದೆಯಲ್ವಾ, ಅದು ಒಂದಿಷ್ಟು ಮರ್ಮಾಘಾತವನ್ನ ಕೊಟ್ಟಿದೆ. ಖುದ್ದಾಗಿ ರಾಹುಲ್ ಗಾಂಧಿ ಅವರೇ ಜಗದೀಶ್ ಶೆಟ್ಟರ್ ಅವರಿಗೆ ಒಂದಿಷ್ಟು ಟಾಸ್ಕ್ಗಳು ಕೊಟ್ಟಿದ್ರು ಉತ್ತರ Karnataka ಭಾಗಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ನಲ್ಲಿ ಆಗಿದ್ದೇನು? ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಸಚಿವರು ಏನ್ ಅಂದ್ರು? ಮೀಟಿಂಗ್ ನಡೀತು ಸರಿ, ಹಾಗಾದ್ರೆ ಈ ಮೀಟಿಂಗ್ ನಲ್ಲಿ ಏನೆಲ್ಲ ಆಯ್ತು? ಕೈಪಡೆಯ ಮಿಡ್ ನೈಟ್ ಮೀಟಿಂಗ್ ನ ಇನ್ಸೈಡ್ ಸುದ್ದಿ ಇವತ್ತು ನಾವು ಬ್ರೇಕ್ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಏಕಾಏಕಿಯಾಗಿ ಡಿನ್ನರ್ ಮೀಟಿಂಗ್ ಅನ್ನ ನಡೆಸಿದ್ದಾರೆ ಕೆಲ ಸಚಿವರ ಜೊತೆ. ಅಂದ್ರೆ ಹಾಗಾದ್ರೆ ಸಿದ್ದರಾಮಯ್ಯನವರು ಏನೆಲ್ಲ ಕೇಳಿದ್ರು, ಸಚಿವರು ಏನೆಲ್ಲ ಆನ್ಸರ್ ಮಾಡಿದ್ರು, ಈ ಪ್ರಶ್ನೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಜೊತೆಗೆ ಈ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಯಿತು, ಇದರ ಇನ್ಸೈಡ್ ಸುದ್ದಿಯನ್ನ ನಾವು ಇವತ್ತು ಕೊಡ್ತಾ ಹೋಗ್ತೀವಿ.
ಯಾಕಂದ್ರೆ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ ಹುಟ್ಟು ಹಾಕಿರುವಂಥದ್ದು ನಾನು ಈಗಾಗಲೇ ಹೇಳ್ತಾ ಇದ್ದೆ. ಈಗ ಯಾರೆಲ್ಲ ಈ ಸಚಿವ ಸಚಿವರು ಭಾಗಿಯಾಗಿದ್ರು ನಿನ್ನೆಯ ಮೀಟಿಂಗ್ ಅಲ್ಲಿ, ಇದು ಕಲ್ಯಾಣ Karnataka ಆಗಿರ್ಬೋದು, ಉತ್ತರ Karnataka ಆಗಿರ್ಬೋದು, ಈ ಭಾಗದಲ್ಲಿ ತಮ್ಮದೇ ಆದಂತಹ ಪ್ರಭಾವವನ್ನು ಹೊಂದಿರುವಂತಹ ನಾಯಕರಾಗಿರುವಂಥದ್ದು, ಸಚಿವರಾಗಿರುವಂಥದ್ದು. ಒಂದು ಕಡೆ ಜಗದೀಶ್ ಶೆಟ್ಟರ್ ಅವರ ಗರ್ವಾಪ್ಸಿ ಇತ್ತಲ್ವಾ, Congress ಅನ್ನ ಬಿಟ್ಟು ಮತ್ತೆ BJP ಗೆ ಹೋಗಿರುವಂಥದ್ದು, ಅದು ಪಕ್ಷದ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನುವ ಒಂದಿಷ್ಟು ಚರ್ಚೆ ಕೂಡ ನಡೆದಿರುತ್ತೆ. ಇದ್ರ ಜೊತೆಗೆ Congress ನಲ್ಲೂ ಕೂಡ ಈಗ ಅಭ್ಯರ್ಥಿಗಳ ಹುಡುಕಾಟ ನಡೀತಾ ಇರುವಂಥದ್ದು. ಸಾಮಾನ್ಯವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನ ತೆಗೆದುಕೊಂಡ್ರೆ ಅಥವಾ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯನ್ನ ತೆಗೆದುಕೊಂಡ್ರೆ ಕಲ್ಯಾಣ Karnataka, ಉತ್ತರ Karnataka BJP ಯ ಭದ್ರಕೋಟೆಗಳಾಗಿ ಇರುವಂಥದ್ದು. ಒಂದಿಷ್ಟು ಕ್ಷೇತ್ರಗಳಲ್ಲಿ ಆಲ್ಮೋಸ್ಟ್ ಏಳರಿಂದ ಎಂಟು ಕ್ಷೇತ್ರದಲ್ಲಿ BJP ಗಟ್ಟಿಯಾಗಿ ನೆಲೆ ಇರುವಂಥದ್ದು. ಆದರೆ ಈ ಬಾರಿ Congress ನ ಟಾರ್ಗೆಟ್ ಇರುವಂಥದ್ದು ಹದಿನೈದರಿಂದ ಇಪ್ಪತ್ತು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಬೇಕು ಅಂತ. ಹಳೆ ಮೈಸೂರು ಭಾಗದಲ್ಲಿ Congress ನ ಹಿಡಿತಾ ಇದೆ, ಸರಿ ಆಗುತ್ತೆ. ಇನ್ನ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಅಲ್ಲೊಂದು ಪೈಪೋಟಿಯನ್ನ ಕೊಡ್ಬೋದು, ಗೆಲ್ಲುವ ಚಾನ್ಸ್ ಅಂತ ನೋಡಿದ್ರೆ ನೆಕ್ ಟು ನೆಕ್ ಫೈಟ್ ಅಂತೂ ಕೊಡ್ಬೋದು. ಆದ್ರೆ ಗೆಲ್ಲೋ ಚಾನ್ಸ್ ಇರುವಂಥದ್ದು ಈ ಬಾರಿ ಕಲ್ಯಾಣ Karnataka ಭಾಗದಲ್ಲಿ ಆಲ್ಮೋಸ್ಟ್ Congress ಪಕ್ಷ ಅಸೆಂಬ್ಲಿ ಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡಿರುವಂಥದ್ದು. ಇದರ ಜೊತೆಗೆ ಉತ್ತರ Karnataka ಭಾಗಕ್ಕೆ ಬಂದ್ರೆ ಅಲ್ಲಿನ ಲಿಂಗಾಯತ ಮತದಾರರು ಇದ್ರಲ್ವ, ಅವರು ಕೂಡ ಈ ಬಾರಿ Congress ನ ಕೈ ಹಿಡಿದಿದ್ರು. ಕಾರಣ ಏನಂದ್ರೆ ಜಗದೀಶ್ ಶೆಟ್ಟರ್ ಅವರು ಇದ್ರು ಅಂತ. ಆದ್ರೆ ಈ ಬಾರಿ ಇತ್ತೀಚೆಗೆ ನಡೆದಂತ ಒಂದಿಷ್ಟು ಬೆಳವಣಿಗೆಗಳು ಎಲ್ಲಾ ಕೂಡ, ಎಲ್ಲಾ ಲೆಕ್ಕಾಚಾರಗಳು ಕೂಡ ಈಗ ಉಲ್ಟಾ ಆಗಿರುವಂತದ್ದು. ಯಾಕಂದ್ರೆ ಖುದ್ದಾಗಿ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿಎಂ ಸಿದ್ದರಾಮಯ್ಯನವರೆಲ್ಲರೂ ಜಗದೀಶ್ ಶೆಟ್ಟರ್ ಅವರಿಗೆ ಒಂದಿಷ್ಟು ಟಾಸ್ಕ್ ಅನ್ನ ಕೊಟ್ಟಿದ್ರು ಮುಂದಿನ ಲೋಕಸಭಾ ಚುನಾವಣೆಗೆ. ಅದು ಉತ್ತರ Karnataka ಭಾಗಕ್ಕೆ ಸಂಬಂಧಪಟ್ಟಂತೆ, ಉತ್ತರ Karnataka ಭಾಗಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಶಾಸಕರನ್ನ, ಒಂದಿಷ್ಟು ನಾಯಕರನ್ನ ಮತ್ತೆ Congress ಪಕ್ಷಕ್ಕೆ ಸೆಳಿಬೇಕು ಅಂತ. ಆದ್ರೆ ಈಗ ಜಗದೀಶ್ ಶೆಟ್ಟರ್ ಅವರೇ BJP ಗೆ ಹೋಗಿರುವಂತದ್ದು, ಇದು ಎಲ್ಲೋ ಒಂದ್ ಕಡೆ Congress ಗೆ ಹಿನ್ನಡೆ ಆಗ್ತಾ ಇರುವಂತದ್ದು. ಹೀಗಾಗಿ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ದಾರೆ. ಹಾಗಾದ್ರೆ ನಿನ್ನೆಯ ಮೀಟಿಂಗ್ ನಲ್ಲಿ ಏನೆಲ್ಲ ನಡೀತು? ಎಸ್, ನಿನ್ನೆಯ ಮೀಟಿಂಗ್ ನಲ್ಲಿ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯನವರು ಕ್ಲಾಸ್ ಅನ್ನ ತೆಗೆದುಕೊಂಡ್ರಂತೆ. ಹಾಗಾದ್ರೆ ಯಾವ ವಿಚಾರಕ್ಕೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ? ಇತ್ತೀಚೆಗೆ ಸಚಿವರ ಹೇಳಿಕೆಗಳಿಂದ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗ್ತಾ ಇದೆ. ಇದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಒಂದಲ್ಲ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಡ್ಯಾಮೇಜ್ ಆಗುವ ರೀತಿ ಹೇಳಿಕೆಗಳನ್ನ ನೀಡದಂತೆ ತಾಕೀತನ್ನ ಮಾಡಿರುವಂತದ್ದು ಸಿದ್ದರಾಮಯ್ಯನವರು. ಒಂದು ಕಡೆ ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇದೆ ಅಂದ್ರೆ ಪರಿಸ್ಥಿತಿ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಹೀಗಾಗಿ ತಡರಾತ್ರಿ ಮೂರು ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ಸಚಿವರು ಭಾಗಿಯಾಗಿದ್ರು ಸರಿ, ಸಿಎಂ ಸಿದ್ದರಾಮಯ್ಯನವರಿಗೆ ತಲೆ ಬಿಸಿ ತಂದದ್ದು ಹೇಳಿಕೆಗಳು, ವಿವಾದಾತ್ಮಕ ಹೇಳಿಕೆಗಳು. ಅದರಲ್ಲೂ ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಉಂಟು ಮಾಡುವಂತಹ ಹೇಳಿಕೆಗಳಿಂದ ಪದೇ ಪದೇ ಸರ್ಕಾರ ಮುಜುಗರಕ್ಕೆ ಈಡಾಗ್ತಾ ಇರುವಂತದ್ದು. ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ವಿಚಾರ, ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ.
ಕಳೆದ ತಿಂಗಳಲ್ಲಿ ಯುವ ನಿಧಿಯನ್ನು ಕೂಡ ಜಾರಿ ಮಾಡಲಾಯಿತು. ಆದ್ರೆ ಲೋಕಸಭಾ ಚುನಾವಣೆಗೆ ಇದೇ ಅಸ್ತ್ರವಾಗಿ ಬಳಕೆ ಆಗುತ್ತಾ ಅಂದ್ರೆ ನೋ ಅನ್ನುವ ಆನ್ಸರ್ ಬರ್ತಾ ಇರುವಂತದ್ದು. ಯಾಕಂದ್ರೆ Congress ನ ನಾಯಕರು, Congress ನ ಶಾಸಕರು, Congress ನ ಸಚಿವರು ಎಲ್ಲರೂ ಕೂಡ ಅಂದ್ಕೊಂಡ್ಬಿಟ್ಟಿದ್ರು, ಗ್ಯಾರಂಟಿಗಳಿಂದ ನಾವು ಅಸೆಂಬ್ಲಿ election ಅನ್ನ ಗೆದ್ದಿದ್ದೀವಿ, ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಯನ್ನ ಕೂಡ ಗೆಲ್ಲಬಹುದು ಅಂತ. ಆದ್ರೆ ಏನಾಯ್ತು ಅಂದ್ರೆ ಈಗ ಗ್ಯಾರಂಟಿಗಳ ನಡುವೆ ಸಚಿವರ ಹೇಳಿಕೆ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಹೀಗಾಗಿ ಒಂದಿಷ್ಟು ತಾಕೀತನ್ನ ಮಾಡಿರುವಂತದ್ದು, ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂತ ಹೇಳಿಕೆಗಳನ್ನ ಕೊಡಬಾರ್ದು. ಹೀಗಾಗಿ ಮಿಡ್ ನೈಟ್ ಮೀಟಿಂಗ್ ಅಲ್ಲಿ ಸಚಿವ ಸಚಿವರಿಗೆ ಸಿದ್ದರಾಮಯ್ಯ ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು. ಸಾಕಷ್ಟು ಡ್ಯಾಮೇಜ್ ಆದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ವಿಪಕ್ಷಗಳು ಕೂಡ ಇದೇ ಅಸ್ತ್ರವಾಗುತ್ತೆ. ಇದಕ್ಕೆ ಕಡಿವಾಣವನ್ನ ಹಾಕಬೇಕು. ಯಾವುದೇ ರೀತಿಯ ಅನಗತ್ಯ ಹೇಳಿಕೆಗಳನ್ನ ನೀಡದಂತೆ ಸಿದ್ದರಾಮಯ್ಯನವರು ಖುದ್ದಾಗಿ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಇದರ ಜೊತೆಗೆ ಈ ರೀತಿಯ ಹೇಳಿಕೆಗಳಿಂದ ಮೊನ್ನೆ ಮೊನ್ನೆ ಅಷ್ಟೇ ರಾಜಣ್ಣ ಅವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು ರಾಮನ ವಿಚಾರವಾಗಿ. ಬಿ ಕೆ ಹರಿಪ್ರಸಾದ್ ಆಗಿರಬಹುದು, ಮತ್ತೆ ಶಾಮನೂರು ಶಿವಶಂಕರಪ್ಪನವರು BJP ಸಂಸದರನ್ನ ಗೆಲ್ಲಿಸ್ಕೊಂಡ್ ಬರಬೇಕು ಅಂತ ಹೇಳಿಕೆಗಳನ್ನ ಕೊಟ್ಟಿದ್ದು. ಈ ರೀತಿಯ ಹೇಳಿಕೆಗಳು ಒಂದು ರೀತಿಯಾಗಿ BJP ಗೆ ಲಾಭ ಆಗುತ್ತೆ, JDS ಗೆ ಲಾಭ ಆಗುತ್ತೆ. ಒಂದ್ ಕಡೆ BJP JDS ಮೈತ್ರಿ ಆಗಿರೋದ್ರಿಂದ ಏಕಾಂಗಿಯಾಗಿ Congress ಸ್ಪರ್ಧೆ ಮಾಡಬೇಕು. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ಅಸ್ತ್ರವನ್ನ ವಿರೋಧಿಗಳಿಗೆ ಕೊಡಬಾರ್ದು. ಆದ್ರೂ ಕೂಡ ಈ ರೀತಿಯ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳಿಂದ, ಲೂಸ್ ಟಾಕ್ ಇಂದ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ. ಇದನ್ನ ನಾವು ಸರಿಪಡಿಸ್ಕೋಬೇಕು ಅಂತ ಕೂಡ ಒಂದಿಷ್ಟು ಚರ್ಚೆಯನ್ನ ಮಾಡಿರುವಂಥದ್ದು. ಇದರ ಜೊತೆಗೆ ಈ ರೀತಿಯ ಲೂಸ್ ಟಾಕ್ ಅನ್ನ ಬಿಡಿ, ಕೇಂದ್ರ ಸರ್ಕಾರದಿಂದ ಬರಬೇಕಾದಂತ ಅನುದಾನ ಇದೆಯಲ್ವಾ, ಅದ್ರ ಬಗ್ಗೆ ಮಾತಾಡಿ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ, ಬರ ನಿರ್ವಹಣೆಗೆ ಬರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಈ ವಿಷಯಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿ ನೀವು ಮಾಧ್ಯಮದ ಮುಂದೆ ಪಕ್ಷದ ವಿಚಾರವಾಗಿ ಏನೂ ಮಾತನಾಡಬೇಡಿ, ಪಕ್ಷದ ಆಂತರಿಕ ವಿಚಾರವಾಗಿ ಏನೂ ಮಾತನಾಡಬೇಡಿ. ಜೊತೆಗೆ ವಿರೋಧ ಪಕ್ಷಕ್ಕೆ ಟೀಕೆ, ವಿರೋಧ ಪಕ್ಷಗಳಿಗೆ ಟೀಕೆಗಳಿಗೆ, ವಿರೋಧ ಪಕ್ಷಗಳ ಟೀಕೆಗೆ ಒಳಪಡಬಾರ್ದು. ನಾವು ಮಾಧ್ಯಮಗಳ ಮುಂದೆ ಕೇಂದ್ರ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾತಾಡಿ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನುದಾನ ಬರ್ತಾ ಇಲ್ಲ, ಈ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿ. ಜಿ ಎಸ್ ಟಿ ಅಮೌಂಟ್ ಬರ್ತಾ ಇಲ್ಲ, ಈ ಬಾರಿ ಪರಿಹಾರ ಕೂಡ ಬಂದಿಲ್ಲ, ಬರ ಪರಿಹಾರ ಪರಿಹಾರವನ್ನ ಕೇಳಿ ಆಗಿದೆ. ಸೆಪ್ಟೆಂಬರ್ ತಿಂಗಳಲ್ಲೇ ಹೋಗಿ ಮೀಟ್ ಮಾಡಿ ಅಲ್ಲೆಷ್ಟು ಒಂದಿಷ್ಟು ಮನವಿ ಪತ್ರಗಳನ್ನು ಕೂಡ ಸಲ್ಲಿಸಿದ್ದೇವೆ, ಆದರೂ ಕೂಡ ಬರ್ತಾ ಇಲ್ಲ ಅನುದಾನ. ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ, ಆ ಮೂಲಕ ಪಕ್ಷಕ್ಕೆ ಡ್ಯಾಮೇಜ್ ಉಂಟಾಗುವ ಸ್ಟೇಟ್ಮೆಂಟ್ಗಳಿಗೆ ನೀವು ಕಾರಣರಾಗಬಾರ್ದು ಅಂತ ಹೇಳಿ ಅನಗತ್ಯ ಹೇಳಿಕೆಗಳು, ಗೊಂದಲಮಯ ಹೇಳಿಕೆಗಳು, ಅದು ಪಕ್ಷದ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವಂತಹ ಹೇಳಿಕೆಗಳು ಬರುತ್ತೆ. ಅದರಲ್ಲೂ ಕೂಡ ರಾಜಣ್ಣ ಅವರು ಮೊನ್ನೆ ಅಷ್ಟೇ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರ ವಿರುದ್ಧವೇ ಮಾತನಾಡಿಬಿಟ್ಟಿದ್ರು.
ನಾವೇನು ಗುಲಾಮರ ಅಂತ ಕೇಳಿದ್ರು. ಪರಮೇಶ್ವರ್ ಅವರು ಕೂಡ ಇದೇ ರೀತಿಯ ದಾಟಿಯಲ್ಲಿ ಮಾತನಾಡಿದ್ರು. ಈ ಎಲ್ಲ ಹೇಳಿಕೆಗಳು ಎಲ್ಲೋ ಒಂದು Congress ಸರ್ಕಾರಕ್ಕೆ ಹಾಗೆ ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗ್ತಾ ಇರುವಂತದ್ದು. ಹೀಗಾಗಿ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಅಖಾಡಕ್ಕೆ ಇಳಿದಿರುವಂತದ್ದು. ಸಚಿವರಿಗೆ ತಾಕೀತನ್ನ ಮಾಡಿ ಯಾವುದೇ ರೀತಿಯಲ್ಲೂ ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತ ಸ್ಟೇಟ್ಮೆಂಟ್ಗಳನ್ನ ಕೊಡಬಾರ್ದು ಅಂತ ಒಂದಿಷ್ಟು ತಾಕೀತನ್ನ ಮಾಡಿರುವಂತದ್ದು.